ಸ್ನೇಹಿತರೆ, ಈಗಾಗಲೇ ನಾನು ಸುಮಾರು ಥರದ ಹೇರ್ ಸ್ಕ್ರಂಚೀಸ್ಗಳನ್ನು ಹೇಗೆ ಹೇಗೆ ಮಾಡಬೇಕು ಅಂತ ಸುಮಾರು ಥರದ ಡಿಸೈನ್ಸ್ಗಳನ್ನ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಪ್ರೀವಿಯಸ್ ವೀಡಿಯೋಸ್ಗಳನ್ನ ನೋಡಿ. ಇವಾಗ ಸ್ವಲ್ಪ ಚೇಂಜ್ ಮಾಡೋಣ. ಸೊ ಬೇರೆ ಥರದ ಪ್ರಾಡಕ್ಟ್ ಇವತ್ತು ಟ್ರೈ ಮಾಡೋಣ. ಆ್ಯಂಡ್ ಪ್ಲಸ್ ಇಲ್ಲಿ ನಾನು ನಿಮಗೆ ಒಂದು ಸರ್ಪ್ರೈಸ್ ಕೂಡ ಹೇಳ್ತಾ ಇದ್ದೀನಿ. ಏನಂದರೆ, ಈ ಒಂದು ವಿಡಿಯೋದಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಬ್ರ್ಯಾಂಡ್ ಕಾರ್ಡ್ಗಳನ್ನು ಮಾಡಿಸ್ಬೇಕು ಅಂದರೆ ತುಂಬ ದುಡ್ಡು ಹಾಕಬೇಕಾಗುತ್ತೆ ಅಲ್ವಾ? ಸೊ ಇಲ್ಲಿ ಏನು ದುಡ್ಡು ಹಾಕ್ದೇ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಂದು ಟಿಪ್ಸ್ಗಳು ಶೇರ್ ಮಾಡ್ತೀನಿ. ಯಾರ ಹತ್ರ ಬಂಡವಾಳ ಇಲ್ಲ ಇಲ್ವೋ, ಸೊ ಅವರು ಕೂಡ ಈ ಒಂದು ಬಿಸ್ನೆಸ್ನ ಮಾಡ್ಬೋದು. ಹೀಗಾಗಿ ನಾನು ಅಷ್ಟು ಇಷ್ಟು ಸ್ವಲ್ಪ ನಿಮಗೆ ಒಂದು ಮ್ಯಾನೇಜ್ ಮಾಡುವಂಥ ಟಿಪ್ಸ್ಗಳು ಕೂಡ ಹೇಳ್ತೀನಿ. ಸ್ಟಾರ್ಟಿಂಗಲ್ಲಿ ನೀವು ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ಬೋದು. ಮುಂದೆ ನಿಮ್ಮ ಹತ್ರ ತುಂಬ ದುಡ್ಡು ನೀವು ಗಳಿಸ್ತಾ ಹೋದ್ರಿ ಅಂತಂದರೆ ಆವಾಗ ನಿಮಗೆ ಹೇಗೆ ಬೇಕು ಹಾಗೆ ನೀವು ಬ್ರ್ಯಾಂಡ್ಗಳನ್ನ ಲಾಂಚ್ ಮಾಡ್ಬೋದು. ಸೊ ಇಲ್ಲಿ ಬೇಸಿಕ್ ಯಾವ ರೀತಿ ನಾವು ಮಾಡ್ಬೋದು ಅಂತ ಇವತ್ತು ತಿಳಿಸ್ಕೊಡ್ತೀನಿ. 1 ರೂಪಾಯಿ ಕೂಡ ನೀವು ಇಲ್ಲಿ ಖರ್ಚು ಮಾಡಬೇಕಾಗಿಲ್ಲ. ನಿಮ್ಮದೇ ಆದಂಥ ಬ್ರ್ಯಾಂಡ್ ಇಲ್ಲಿ ನೀವು ಲಾಂಚ್ ಮಾಡ್ಬೋದು. ಸೊ ಇದು ಆರ್ಗೆನ್ಸಾ ಬಟ್ಟೆ, ಇದು ಪ್ಲೇನ್ ಬಟ್ಟೆ ಅಂತ ಹೇಳ್ಬೋದು. ಆ ಹಳೆ ಬಟ್ಟೆ ಏನು ತೋರಿಸಿದ್ದು ಅದು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀವಿ. ಆ್ಯಂಡ್ ಇದು ಆರ್ಗೆನ್ಸಾ ಪ್ಲೇನ್ ಬಟ್ಟೆ, ಇದು ಇದರಲ್ಲಿ ಪ್ರಿಂಟೆಡ್ ಕೂಡ ಬರುತ್ತೆ ಬಟ್ಟೆ. ಆ್ಯಂಡ್ ಇದು ಮಲ್ಟಿಪಲ್ ಯೂಸ್ ಮಾಡ್ತಾರೆ. ಆ್ಯಂಡ್ ಇದು ತುಂಬ ಹಾರ್ಡ್ ಇರುತ್ತೆ. ಆ್ಯಂಡ್ ಈ ಪ್ರಾಡಕ್ಟ್ ಜೊತೆಗೆ ಈ ಬಟ್ಟೆನ ನಾನಿವಾಗ ಒಂದು ಮಿಕ್ಸ್ ಮಾಡಿ ಒಂದು ಪ್ರಾಡಕ್ಟ್ ಮಾಡೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಯಾಕಂದರೆ ಕಸ್ಟಮರ್ ಏನಿರ್ತಾರಲ್ವ ಅವ್ರ ಮುಂದೆ ನೀವು ಇವುಗಳನ್ನೆಲ್ಲ ಸ್ಯಾಂಪಲ್ಸ್ ಮಾಡಿಡಿ. ಓಕೆ, ಆ್ಯಂಡ್ ಮತ್ತೊಂದು ಪ್ರಾಡಕ್ಟ್ ಮಾಡ್ತಾಯಿದ್ದೀನಿ. ಸೊ ಈ ಬಟ್ಟೆ ಬಗ್ಗೆ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಇದೊಂದು ಸ್ಯಾಟಿನ್ ಬಟ್ಟೆ, ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ. ಆ್ಯಂಡ್ ಇದು ಕೂಡ ಆರ್ಗೆನ್ಸಾ ಬಟ್ಟೆ. ಓಕೆ, ಇದು ಆರ್ಗೆನ್ಸಾ ಅಂತ ಹೇಳ್ತೀವಿ. ಇದು ಕೂಡ ಪ್ಲೇನ್ ಬಟ್ಟೆನೇ ಇರುವಂಥದ್ದು. ಇದರಲ್ಲಿ ಪ್ರಿಂಟೆಡ್ ಕೂಡ ಬರುತ್ತೆ, ಬಟ್ ಪ್ರಿಂಟೆಡ್ ತೊಗೊಂಡಿಲ್ಲ ನಾನು, ಪ್ಲೇನ್ ತೊಗೊಂಡಿದ್ದೀನಿ. ಮೀಟ್ರಿಗೆ ಇದು ಹೇಗೆ ಸಿಗುತ್ತೆ? ಇದು ಕೂಡ ಮೀಟ್ರಿಗೆ 50-60 ರೂಪಾಯಿಗೆ ನಮಗೆ ಸಿಗೋದು. ನನಗಿಲ್ಲಿ ಸಿಗುತ್ತೆ. ಓಕೆ, ನಾನಿರೋದು ದೊಡ್ಡ ಊರಲ್ಲಲ್ವ, ಹೀಗಾಗಿ ಇಲ್ಲಿ ಸಿಗುತ್ತೆ. ಸೊ ನಿಮ್ಮೂರಲ್ಲಿ ಹೇಗೆ ಸಿಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇನ್ ಕೇಸ್ ಏನಾದರೂ ನಿಮ್ಗೆ ಬೇಕು ಅಂದರೆ ಫ್ಯೂಚರ್ಲಿ ನೀವು ಆರ್ಡ್ರ್ ಕೊಡ್ಬೋದು. ಸೊ ಇಲ್ಲಿ ನಮ್ಗೆ ಗೊತ್ತಿರುವಂಥ ಶಾಪ್ಸದು ನಾನು ಅಡ್ರೆಸ್ ಕೊಡ್ತೀನಿ, ಅಲ್ಲಿಂದ ನೀವು ಅವ್ರನ್ನ ತೆಗೆಸ್ಕೊಂಡು ಪ್ರಾಡಕ್ಟ್ಗಳನ್ನ ನೀವು ಸ್ಟಾರ್ಟ್ ಮಾಡ್ಬೋದು. ಓಕೆ, ಬಿಸ್ನೆಸ್ನ ಕಡಿಮೆ ಬಂಡವಾಳದಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ಈ ಬಟ್ಟೆ ತುಂಬ ಹಾರ್ಡ್ ಇರುತ್ತೆ, ಯಾವುದೇ ಕಾರಣಕ್ಕೂ ಹರಿದೋಗಲ್ಲ. ಓಕೆನಾ? ಇನ್ನು ಈ ಬಟ್ಟೆನ ನೀವು ಮಲ್ಟಿಪಲ್ ಪ್ರಾಡಕ್ಟ್ಗಳನ್ನು ಮಾಡೋದಕ್ಕೆ ನೀವು ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಇಲ್ಲಿ ಹೇರ್ ಸ್ಕ್ರಂಚಿ ಮಾಡ್ಬೋದು. ಆ್ಯಂಡ್ ಅದಲ್ಲೂ ಕೂಡ ಇಲ್ಲಿ ಹೇರ್ ಸ್ಕ್ರಂಚಿ ಇದು ಆರ್ಗೆನ್ಸಾ ಬಟ್ಟೆದು ತುಂಬಾ ಡಿಮ್ಯಾಂಡ್ ಇದೆ. ಆ್ಯಂಡ್ ನೀವು ಒಂದು ಪೀಸ್ ಕೂಡ ಮಾರಿದರೂ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಬೇಕು ಬಟ್ ಆದರೆ ಸೊ ಒಂದು ಪೀಸ್ ಕೂಡ ನಾವಿಲ್ಲಿ ರೆಡಿ ಮಾಡಿದರೆ 25 ರುಪೀಸು ಆಫ್ಲೈನ್ ನಿಮ್ಮದು ಹೋಗುತ್ತೆ. ಆ್ಯಂಡ್ ನೀವು ಆನ್ಲೈನ್ ಮಾರೋದಕ್ಕೆ ಹೋದರೆ 299ಗೆ 3 ಪೀಸು 4 ಪೀಸು ಆರಾಮಾಗಿ ಹೋಗುತ್ತೆ. ಸೊ ಮನೇಲಿ 3-4 ಪೀಸ್ ಮಾಡಿದರೆ ತುಂಬ ಹೊತ್ತು ತೊಗೊಳೋದಿಲ್ಲ ಇದು. ಬಟ್ ಅದೇ ಮಾಡಿ ನೀವು ಸ್ಯಾಂಪಲ್ಸ್ಗಳನ್ನ ಇಟ್ಟರೆ ಆರ್ಡ್ರ್ ಬಂದ ಹಾಗೆ ಫಟಾಫಟ್ ನೀವು ಅದನ್ನ ಕಂಪ್ಲೀಟ್ ಮಾಡಿ ಕಳಿಸ್ಬಿಟ್ರಿ ಅಂತಂದರೆ ಅಲ್ಲಿ ಇಮ್ಮಿಡಿಯೇಟ್ ನಿಮಗೆ 300-400 ರೂಪಾಯಿ ಅಕೌಂಟಿಗೆ ಬಂದು ಸೇರುತ್ತೆ. ಇದು ಮೀಶೋದು ಪ್ಯಾಕೆಟ್ಸ್ಗಳನ್ನ ಕೇಳ್ತಾ ಇದ್ರಿ ಹೇಗೆ ನಾವು ಪಾರ್ಸಲ್ ಮಾಡೋದು ಅಂತ. ಇದೆಲ್ಲ ನಿಮಗೆ ಪೇಪರ್ಸ್ಗಳು ನಾರ್ಮಲಿ ನಿಮಗೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ ಸ್ನೇಹಿತರೆ. ಸ್ವಲ್ಪ ರಿವ್ಯೂ ಎಲ್ಲ ಚೆಕ್ ಮಾಡಿಕೊಂಡು ತೊಗೋಬೋದು. ಆ್ಯಂಡ್ ಇಲ್ಲಿ ಇವತ್ತು ಈ ಒಂದು ಬಟ್ಟೆನ, ಇದು ಈ ಬಟ್ಟೆ ಏನಿದೆ ಅಲ್ವಾ, ತುಂಬಾ ಬೆಣ್ಣೆ ಥರ ಇದೆ ಆ್ಯಕ್ಚುಲಿ. ಸೊ ಮುಟ್ಟಿದ್ರೆ ತುಂಬ ಖುಷಿಯಾಗುತ್ತೆ. ಸೊ ಇದನ್ನು ನೀವು ತುಂಬ ಚಿಕ್ಕ ಚಿಕ್ಕ ಮಕ್ಕಳಿಗೆ ಫ್ರಾಕ್ ಕೂಡ ಹೊಲಿಬೋದು. ಓಕೆ, ಸೊ ಅದಕ್ಕೆಲ್ಲ ಯೂಸ್ ಮಾಡಿ.
ಸೊ ಇಲ್ಲಿ ನಾನಿವಾಗ ಒಂದು ಪೀಸ್ ಕಟ್ ಮಾಡ್ಕೋತಾ ಇದ್ದೀನಿ. ಅಗಲಕ್ಕೆ ಇಲ್ಲಿ 5 ಇಂಚು, ಉದ್ದಕ್ಕೆ 4 ಇಂಚು ಕಟ್ ಮಾಡ್ಕೋತಾ ಇದ್ದೀನಿ. ಓಕೆನಾ? ಸೇಮ್ ಸೈಜೇ ನೀವು ಕೂಡ ಕಟ್ ಮಾಡಿಕೊಂಡೆ ಟ್ರೈ ಮಾಡಿ ಪ್ರಾಡಕ್ಟ್ನ. ಅಗಲಕ್ಕೆ 5 ಇಂಚು, ಉದ್ದಕ್ಕೆ 4 ಇಂಚು. ಸೊ ಇಲ್ಲಿ ಒಂದು ನಾನು ಕಟ್ ಮಾಡ್ಕೊಂಡಿದ್ದು ಪೀಸು, ಇದು ಲೈನಿಂಗ್ ಕೊಡೋದಕ್ಕಂತ ತೊಗೊಂಡಿರುವಂಥದ್ದು. ಆ್ಯಂಡ್ ಬರುವಂಥ ದಿನಗಳಲ್ಲಿ ನಾನು ನಿಮಗೆ ಕಡಿಮೆ ಬಂಡವಾಳದಲ್ಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡೋದನ್ನ ಹೇಳ್ಕೊಡ್ತೀನಿ. ಸ್ವಲ್ಪ ಅಷ್ಟಿಷ್ಟು ಸ್ವಲ್ಪ ಜುಗಾಡು ಅಂತ ಹೇಳ್ತೀವಿ, ಟಿಪ್ಸ್ ಅಂತ ಹೇಳ್ತೀವಿ, ಅವುಗಳನ್ನ ಹೇಳ್ಕೊಟ್ಟೆ ಅಂತಂದರೆ ಕಡಿಮೆ ಬಜೆಟಲ್ಲಿ ಸ್ಟಾರ್ಟ್ ಮಾಡಿ. ಯಾವಾಗ ಬಿಸ್ನೆಸ್ ತುಂಬ ಚೆನ್ನಾಗಿ ರನ್ ಆಗುತ್ತೆ ಆವಾಗ ನೀವು ನಿಮ್ಮ ಥರನೇ ನೋಡ್ಕೊಂಬಿಟ್ಟು ಯಾವ ರೀತಿ ನೀವು ಇನ್ನೂ ಸ್ವಲ್ಪ ದುಡ್ಡು ಹಾಕಿ ನೀವು ತುಂಬ ಚೆನ್ನಾಗಿ ಬ್ರ್ಯಾಂಡ್ ಲಾಂಚ್ ಮಾಡ್ತೀನಿ ಅಂದರೆ ಮಾಡ್ಬೋದು. ಓಕೆ, ಈ ಕೆಲಸ ಏನಿದೆ ಅಲ್ವಾ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಕೆಲಸ ನಿಮ್ಮದು ಒಂದು ಕೈಯಲ್ಲಿರುವಂಥ ಉದ್ಯೋಗ ಅಂತ ಹೇಳ್ಬೋದು. ಯಾರ ಕೈ ಮುಂದೆ ಕೈ ಚಾಚೋ ಹಾಗಿಲ್ಲ. ಮನೆಯಿಂದನೇ ಸ್ಟಾರ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಅದು ಒಂದ್ಸಲ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಸೊ ಇದನ್ನು ನೀವು ನಿಮ್ಮ ಮಕ್ಕಳಿಗೆ ಕೂಡ ಹೇಳ್ಕೊಡ್ಬೋದು. ಹೆಣ್ಮಕ್ಳಿದ್ರೆ ಅವ್ರಿಗೂ ಕೂಡ ಕಲಿಸ್ಕೊಟ್ರೆ ಅವರು ಕೂಡ ಇದನ್ನು ಮುಂದೆ ಕಂಟಿನ್ಯೂ ಮಾಡ್ತಾರೆ ಅವ್ರ ಪರ್ಸ್ನಲ್ ಲೈಫಲ್ಲಿ. ಸೊ ಅವ್ರಿಗೆ ಬೆನಿಫಿಟ್ ಆಗ್ತಾನೆ ಇರುತ್ತೆ. ಇದು ತುಂಬ ಡಿಮ್ಯಾಂಡ್ಸಲ್ಲಿರುವಂಥದ್ದು ಇತ್ತೀಚೆಗೆ. ನಾರ್ಮಲಿ ಟೈಲರಿಂಗ್ ಎಲ್ಲರೂ ಕೂಡ ಕಲಿತಾರೆ, ಟೈಲರಿಂಗ್ ಬ್ಲೌಸು, ಪೇಟಿಕೋಟು ಎಲ್ಲರೂ ಕೂಡ ಹೊಲಿತಾ ಇದ್ದಾರೆ, ಕಾಂಪಿಟೇಷನ್ ತುಂಬ ಇದೆ. ಬಟ್ ಈ ರೀತಿ ಐಟಮ್ಸ್ಗಳನ್ನು ಕ್ರಿಯೇಟ್ ಮಾಡಿ ತಮ್ಮದೇ ಆದಂಥ ಒಂದು ಓನ್ ಸ್ಟೈಲಲ್ಲಿ ನೀವು ಕಸ್ಟಮೈಸ್ ಮಾಡಿ ಜನರಿಗೆ ಕೊಟ್ಟಾಗ ಜನ ತೊಗೊತಾರೆ. ಮತ್ತು ಕಡಿಮೆ ಪ್ರಾಡಕ್ಟ್, ಇಲ್ಲಿ ಬಟ್ಟೆ ಕೂಡ ನೋಡ್ತಾ ಇದ್ದೀರಾ, ಇಷ್ಟು ಚಿಕ್ಕ ಚಿಕ್ಕ ಪೀಸಸ್ಗಳು ನಡೀತಾ ಇದೆ. ಸೊ ತುಂಬ ಇನ್ವೆಸ್ಟ್ಮೆಂಟ್ ಇಲ್ಲ ಇದರಲ್ಲಿ, ಬಟ್ ಆದರೆ ಪ್ರಾಡಕ್ಟ್ ಮಾರುವಾಗ ಇದ್ರ ಬೆಲೆ ತುಂಬ ಹೈ ಆಗುತ್ತೆ. ಸೊ ಇಲ್ಲಿ ನಾನು 2 ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ, ಎರಡೆರಡು ಪೀಸ್ ಅಂತ, ಒಂದು ಲೈನಿಂಗು, ಒಂದು ಮೇನು ಕ್ಲಾತು. ಓಕೆನಾ? ಸೊ ಇಲ್ಲಿಗೆ ನಿಮ್ಮದು ಕ್ಲಿಯರ್ ಆಗಿದೆ ಅಂತ ಡೌಟು ಅನ್ಕೋತೀನಿ. ಸ್ವಲ್ಪ ನಾನು ವೀಡಿಯೋಸ್ಗಳಲ್ಲಿ ಎಕ್ಸ್ಪ್ಲೇನ್ ಕೂಡ ಮಾಡ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ನಾನು ಲೈನಿಂಗ್ನ ಬಟ್ಟೆನ ಅಂಟಿಸ್ಬಿಟ್ಟು ಇವಾಗ ಸ್ವಲ್ಪ ಈ ರೀತಿ ಗ್ಲೂ ಯೂಸ್ ಮಾಡಿದ್ದೀನಿ. ಸೊ ಗ್ಲೂ ಬಗ್ಗೆ ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ಡೀಟೇಲಾಗಿ ವೀಡಿಯೋ ಮಾಡ್ತೀನಿ, ಯಾವ ರೀತಿ ಗ್ಲೂಗಳನ್ನ ನೀವು ಬಳಸಬಹುದು ಯಾವುದ್ಯಾವುದಕ್ಕೆ ಅಂತ. ಓಕೆನಾ? ಇವಾಗ ಇವೆರಡೂ ಚೆನ್ನಾಗಿ ಒಣಗಬೇಕು. ಒಣಗಿದ ಮೇಲೆ ನಾವು ಇದನ್ನು ಯೂಸ್ ಮಾಡೋಣ. ಆ್ಯಂಡ್ ಯೂಸ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಪ್ರಾಡಕ್ಟ್ ಬರುತ್ತೆ. ಇದು ಹಿಂದ್ಗಡೆ ಈ ರೀತಿ ಟ್ರಾನ್ಸ್ಪರೆಂಟ್ ಗ್ಲೂ ಕಾಣಿಸ್ತಾ ಇದೆ, ಸೊ ಅದಕ್ಕೆ ಭಯ ಬೇಡ, ಇದು ನಾರ್ಮಲ್ಲು. ಯಾವಾಗಲೂ ಕೂಡ ನಾವು ಕೆಲಸ ಮಾಡುವಾಗ ಏನಿರುತ್ತೋ ಆ್ಯಕ್ಚುಲಿ ಆದರೆ ನಾನಿಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಅದಾದ ನಂತರ 2 ಪಟ್ಟಿಗಳನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪಟ್ಟಿಗಳು ನೋಡ್ತಾ ಇದ್ದರೆ ಈ ಪಟ್ಟಿಗಳಿಗೆ ಅಗಲಕ್ಕೆ 2 ಇಂಚಿದೆ, ಉದ್ದಕ್ಕೆ 4 ಇಂಚಿದೆ. ಸೊ ಡಿಪೆಂಡ್ ಆಗುತ್ತೆ ಪ್ರಾಡಕ್ಟು ಪ್ರಾಡಕ್ಟು. ನಾನಿಲ್ಲಿ ತೊಗೊಂಡಿರುವಂಥ ಒಂದು ಪ್ರಾಡಕ್ಟ್ ಏನು ಅಳತೆ ಕಟ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಮಾಡಬೇಕಂದ್ರೆ ನೋಡ್ಬೋದು, ಅಥವಾ ನೀವು ನಿಮ್ಮ ಅಕಾರ್ಡಿಂಗ್ ನೋಡ್ಕೊಂಬಿಟ್ಟು ಕೂಡ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಏನು ಕಟ್ ಮಾಡಿದ್ದೀವಲ್ವ, ಇವೆರಡು ಪೀಸಸ್ಗಳಾಯಿತು. ಪ್ಲಸ್ ಇಲ್ಲಿ ಪ್ರಾಡಕ್ಟು ಸ್ವಲ್ಪ ಗ್ಲೂ ಏನು ಹಾಕಿದ್ದೀವಿ ಅದು ಚೆನ್ನಾಗಿ ಇವಾಗ ಆರಬೇಕು. ಅದಕ್ಕಿಂತ ಮುಂಚೆ ಇಲ್ಲೊಂದು ನಾನು ಕಾರ್ಡ್ಬೋರ್ಡು ದಪ್ಪವಾಗಿರುವಂಥ ಒಂದು ಪೇಪರ್ ತೊಗೊಳ್ತಾ ಇದ್ದೀನಿ. ಸೊ ಇದು ತುಂಬಾ ಯೂಸ್ ಆಗುತ್ತೆ ನಿಮಗೆ ಮುಂದೆ. ಆ್ಯಂಡ್ ಈ ರೀತಿ ಒಂದು ಶೀಟ್ ಖರೀದಿ ಮಾಡಿ, ಸ್ವಲ್ಪ ಇವಾಗ ನಾವು ಹೇಳ್ತೀವಲ್ವ ಚಾರ್ಟ್ ಪೇಪರ್ ಅಂತ ಹೇಳ್ತೀವಿ, ಅದೇ ರೀತಿ ಸ್ವಲ್ಪ ದಪ್ಪ ಆಗಿರುತ್ತೆ ಇದು, ತುಂಬ ದಪ್ಪ ಇದೆ ಇದು ಆ್ಯಕ್ಚುಲಿ. ಆ್ಯಂಡ್ ಇದೇ ರೀತಿ ನೀವು ಕೂಡ ಈ ರೀತಿ ಪೇಪರ್ಸ್ಗಳನ್ನ ಸ್ಟಾರ್ಟ್ ಮಾಡ್ಬೋದು. ಯಾರು ಸ್ಟಾರ್ಟಿಂಗಲ್ಲಿ ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ರಿ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ರಿ ಇವಾಗ ಗ್ಲೂ ಆರಿದೆ. ಓಕೆ, ಸೊ ಇವಾಗ ನಾವು ಇದಕ್ಕೆ ಹೊಲಿಗೆ ಹಾಕಬೇಕಾಗುತ್ತೆ. So same as it is previous ವೀಡಿಯೋಸಲ್ಲಿ ನೋಡಿರ್ತೀರಿ, ಬಟ್ ಅದು ಎಂಡ್ ಆಫ್ the result ಏನಿರುತ್ತೆ ಪ್ರಾಡಕ್ಟು ಸ್ವಲ್ಪ ಚೇಂಜ್ ಆಗಿರುತ್ತೆ. ಓಕೆನಾ? ಸೊ ಇವಾಗ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾವಿಲ್ಲಿ ಹೊಲಿಗೆನ ಹಾಕಬೇಕಾಗುತ್ತೆ ಎರಡಕ್ಕೂ ಕೂಡ. ಓಕೆನಾ? ಸೊ ಇಲ್ಲಿ ಇದು ಚೆನ್ನಾಗಿದ್ದು ಕೂಡ ಇವಾಗ ಗ್ಲೂ ಅಂಟ್ಕೊಂಡಿದೆ. ಸೊ ಜಸ್ಟ್ ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿ ಹೊಲಿಗೆನ ಹಾಕ್ತೀವಿ. ಸೊ ನೀವು ಕೂಡ ಇದೇ ರೀತಿ ಮಾಡ್ತಾ ಹೋಗಿ. ಇವಾಗ ಮಾಡ್ತಿರುವಂಥ ಪ್ರಾಡಕ್ಟ್ಗಳೇನಿದೆಯಲ್ವ, ಇವುಗಳನ್ನ ನೀವು ಸಿಂಪಲ್ಲಾಗಿ ನೀವು ಆನ್ಲೈನಲ್ಲಿ ಏನಾದರೂ ಮಾರೋಕ್ಕೆ ಶುರು ಮಾಡಿದ್ರಿ ಅಂತಂದರೆ ಆನ್ಲೈನಲ್ಲಿ ನಿಮಗೆ 145, 150ವರೆಗೂ ಕೂಡ ಎರಡು ಪೀಸ್ಗೆ ನೀವು ಇಲ್ಲಿ ಸೆಲ್ ಔಟ್ ಮಾಡ್ಬೋದು. ಇಲ್ಲಿ ಕಡಿಮೆ ಒಂದು ಬಟ್ಟೆ ಆಗ್ತಾಯಿದೆ, ನೋಡ್ತಾ ಇದ್ರೆ ಪ್ರಾಡಕ್ಟಿಗೆ ತುಂಬ ಜಾಸ್ತಿ ಬಟ್ಟೆ ಬೇಕಾಗಿಲ್ಲ. ನಾನು ಇಲ್ಲಿ ಫೋಲ್ಡ್ ಮಾಡಿ ಇವಾಗ ಹೊಲ್ದಾಗಿದೆ. ಸೊ ನೀವು ನೋಡ್ತಾ ಇದ್ದೀರಿ. ಆ್ಯಂಡ್ ಮೇನ್ ಬರೋದು ಇವಾಗ ನಾವು ಇದನ್ನು ಒಂದು ಫೋಲ್ಡಿಂಗ್ ಮಾಡೋದು. ಸೊ ಇದು ಕೂಡ ಇವಾಗ ಡ್ರೈ ಆಗಿದೆ. ಇದನ್ನು ಕೂಡ ಇದೇ ರೀತಿ ಸೇಮ್ ಯಾವ ರೀತಿ ಅದನ್ನ ಹೊಲಿದಿದ್ವಿ ಅದೇ ರೀತಿಯೇ ಇದನ್ನು ಕೂಡ ಹೊಲಿತಾ ಇದ್ದೀನಿ. ಓಕೆ, ಸೊ ಸೇಮ್ ಇಲ್ಲಿ ಕೂಡ ನಾವು ಅದೇ ಹೊಲಿಗೆನ ಹಾಕ್ಬಿಟ್ರು. ಅದಾದ ನಂತರ ಇಲ್ಲಿ ನೋಡ್ತಾ ಇದ್ದರೆ ಈ ರೀತಿ ಏನು ಪೀಸಸ್ಗಳು ತೊಗೊಂಡಿದ್ವಿ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಎರಡೂ ತುದಿಯಲ್ಲೂ ಕೂಡ ಹೊಲಿಗೆನ ಹಾಕಬೇಕು, ಮಧ್ಯದಲ್ಲಿ ಹಾಕಬಾರ್ದು. ಓಕೆನಾ? ಸೊ ಸೇಮ್ ಅದೇ ರೀತಿಯೇ ನೀವು ಕೂಡ ಮಾಡ್ತಾ ಹೋಗಿ. ನೋಡಿ, ಇದು ಸ್ವಲ್ಪ ಬಟ್ಟೆ ಏನಿದೆ ಅಲ್ವಾ ಸ್ವಲ್ಪ ಜಾರುತ್ತೆ, ಹೀಗಾಗಿ ಹೊಲಿಯುವಾಗ ಸ್ವಲ್ಪ ಲಕ್ಷ್ಯ ಇರಲಿ. ಅಥವಾ ನೀವೇನಾದರೂ ಬೇರೆ ಥರದ ಒಂದು ಕ್ರಿಯೇಟಿವಿಟಿ ಕೂಡ ಯೂಸ್ ಮಾಡ್ಬೋದು. ನಾನು ಹಾಗೆ ನಾರ್ಮಲ್ ಇವಾಗ ಸ್ಯಾಂಪಲ್ಸ್ಗಳು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ್ಯಾವ ರೀತಿ ಕೂಡ ಮಾಡ್ಬೋದು ಅಂತ. ಕೆಲವರಿಗೆ ಹೇಗೆ ಅನಿಸುತ್ತೆ ಅಂದರೆ ಹೇರ್ ಸ್ಕ್ರಂಚಿ ಅಂತ ತಕ್ಷಣವೇ ತುಂಬ ಬೋರಿಂಗು, ಎಲ್ಲರೂ ಕೂಡ ಮಾಡ್ತಾರೆ, ಸೊ ಸೆಲ್ ಆಗಲ್ಲ ಅಂತ. ನಾನು ಹೇಳೋದು ಅಂತಂದರೆ ಸ್ವಲ್ಪ ಡಿಫ್ರೆಂಟಾಗಿ ನೀವೇನಾದರೂ ಟ್ರೈ ಮಾಡೋಕ್ಕೆ ಶುರು ಮಾಡಿದರೆ ಯಾಕಾಗಲ್ಲ. ಇವಾಗ ನೋಡಿದರೆ ನಾನು ಇದನ್ನ ಹೊಲ್ದಾಗಿದೆ. ಆ್ಯಂಡ್ ಇದರಲ್ಲಿ ಇವಾಗ ನಾವೇನು ಮಾಡೋದಂದರೆ ಥರ್ಮೋಕಾಲ್ ಬಾಲ್ಸ್ಗಳು ಬರುತ್ತೆ ಅಥವಾ ಯಾವುದಾದ್ರು ಬೀಡ್ಸ್ಗಳು ಬರುತ್ತೆ, ಅವುಗಳು ಕೂಡ ನೀವು ಯೂಸ್ ಮಾಡ್ಬೋದು. ಇದು ಡಿಪೆಂಡ್ ಆಗುತ್ತೆ ನಿಮ್ಮ ಮೇಲೆ. ನಾನಿಲ್ಲಿ ಸಿಂಪಲಾಗಿ ಥರ್ಮೋಕಾಲ್ ಬಾಲ್ಸ್ಗಳನ್ನ ಯೂಸ್ ಮಾಡ್ತೀನಿ ಇದನ್ನು ಡೆಕೋರೇಷನ್ ಮಾಡೋದಕ್ಕೆ. ಥರ್ಮೋಕಾಲ್ ಬಾಲ್ಸ್ ನಿಮಗೆ ತುಂಬ ಕಡಿಮೆ ರೊಕ್ಕದಲ್ಲಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಯಾವುದಾದ್ರು ಸ್ಟೇಷನರಿಗೆ ಹೋದರೆ 10 ರೂಪಾಯಿಗೆ ಅಥವಾ 5 ರೂಪಾಯಿಗೆ ಒಂದು ಪ್ಯಾಕೆಟು ಇಷ್ಟೊಂದು ಸಿಗುತ್ತೆ. ಸೊ ಅದನ್ನು ನೀವು ಯೂಸ್ ಮಾಡ್ಬೋದು ತುಂಬ ಪ್ರಾಡಕ್ಟ್ಗಳನ್ನ ರೆಡಿ ಮಾಡೋದಕ್ಕೆ. ಓಕೆನಾ? ಸೊ ತುಂಬಾ ಹಣ ಹಾಕಿ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ಕಡಿಮೆ ರೊಕ್ಕದಲ್ಲಿ ಇದೆಲ್ಲ ಆಗ್ತಾಯಿದೆ ಅಂದಮೇಲೆ ಯಾಕೆ ನಾವು ಮಾಡಬಾರ್ದು ಅನ್ನೋದನ್ನೇ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನು ಹೊಸದಾಗಿ ಯಾರಾದರೂ ಹೆಣ್ಮಕ್ಳು ವೀಡಿಯೋಸ್ಗಳು ನೋಡ್ತಾ ಇದ್ದೀರಿ, ನಿಮ್ಗೆ ಗೊತ್ತಾಗ್ತಲ್ಲ ಈ ರೀತಿ ಒಂದು ಬಿಸ್ನೆಸ್ನ ಹೇಗೆ ಸ್ಟಾರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ನಾನು ಇಲ್ಲಿ ಡೀಟೇಲ್ಸ್ ಆಗಿ ಹಳೆ ವೀಡಿಯೋಸ್ಗಳನ್ನೆಲ್ಲ ಮಾಡಿದ್ದೀನಿ. ಯಾವಾಗಾದ್ರೂ ಟೈಮ್ ಸಿಕ್ಕಾಗ ಸ್ವಲ್ಪ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ಗಳು ನಾನು ಹೇಳಿದ್ದೀನಿ, ಬಟ್ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಎಲ್ಲ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ನಾನು ಥರ್ಮಾಕಾಲನ್ನು ನೋಡಿ ಸೇಮ್ ಕಲರ್ ಹಾಕಿದ್ರೆ ಇದು ಕಾಣಿಸೋದಿಲ್ಲ, ಹೀಗಾಗಿ ನಾನು ಏನು ಮಾಡ್ತೀನಿ ಅಪೋಸಿಟ್ ಕಲರ್ಸ್ಗಳಲ್ಲಿ ಯೂಸ್ ಮಾಡ್ತೀನಿ. ನೀವು ಕೂಡ ಇದೇ ರೀತಿಯೇ ಮಾಡಿ. ಇನ್ನು ಪ್ರಾಡಕ್ಟ್ನ ಮಾಡಿ ತೋರಿಸುವಾಗ ಕೆಲವೊಂದು ಶಬ್ದಗಳು ನಾನು ಮಾತಾಡುವಾಗ ರಿಪೀಟ್ ಆಗ್ಬೋದು, ದಯವಿಟ್ಟು ಕ್ಷಮಿಸಬೇಕು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇದ್ದೀರಿ, ನಾನು ಈ ಒಂದು ಏನು ಇವಾಗ ಆಲ್ರೆಡಿ ಹೊಲಿದಿಟ್ಕೊಂಡಿದ್ವಿ. ಸೊ ಇದನ್ನು ಫೋಲ್ಡ್ ಮಾಡಬೇಕು. ಇವಾಗ ಇದನ್ನು ನಾನು ಯಾವ ರೀತಿ ಫೋಲ್ಡ್ ಮಾಡ್ತೀನಿ ಅದನ್ನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಯಾಕಂದರೆ ಹಳೆ ವೀಡಿಯೋಸ್ ಯಾರಾದರೂ ನೋಡಿಲ್ಲ, ಹೊಸಬರು ನೋಡ್ತಾ ಇದ್ದೀರಿ ಅಂದರೆ ಸೊ ನಿಮ್ಗೆ ಗೊತ್ತಾಗಲ್ಲ, ಬಟ್ ಆದರೆ ಹಳಬರಿಗೆ ಮೇ ಬಿ ಒಂದು ಸಾರಿ ನೋಡಿದ್ಮೇಲೆ ಗೊತ್ತಾಗಿರುತ್ತೆ ಅಂತ ಅನ್ಕೋತೀನಿ. ಜಸ್ಟ್ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಆ್ಯಂಡ್ ಈ ಸೈಡ್ ಕೂಡ ಈ ರೀತಿ ಮಧ್ಯದಲ್ಲಿ ಫೋಲ್ಡ್ ಮಾಡಬೇಕಾಗತ್ತೆ.
ಇದನ್ನು ನಾನು ನಿಮಗೆ ಕರೆಕ್ಟಾಗಿ ಇಟ್ಟು ತೋರಿಸ್ತೀನಿ. ಸೊ ಆವಾಗಲೇ ನಿಮಗೆ ಇದು ಗೊತ್ತಾಗುತ್ತೆ. ಈ ರೀತಿ ಇದು ಬರಬೇಕು. ಬಟ್ ಅದು ಈ ರೀತಿ ಮಾಡಿದಾಗ ಪ್ರಾಡಕ್ಟ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರೋದಿಲ್ಲ ಸ್ನೇಹಿತರೆ. ಓಕೆ, ಸೊ ನಾವೇನು ಮಾಡಬೇಕು, ಹೊಲಿಗೆ ಹಾಕಿರುವಂಥ ಪೀಸು ಕೂಡ ಮತ್ತೆ ಫೋಲ್ಡ್ ಮಾಡಬೇಕಾಗುತ್ತೆ ಒಳಗಡೆ. ಓಕೆ, ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಬಟ್ ಆದರೆ ಹಾಗೇ ಯಾವ ರೀತಿ ಫೋಲ್ಡ್ ಮಾಡೋಕು ಅಂತ ಈ ರೀತಿ ಮಧ್ಯದಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು. ಮಾಡ್ಕೊಂಡಾದಮೇಲೆ ನೋಡಿ ಈ ರೀತಿ ಇವಾಗ ಮಾರ್ಕ್ ಆಗಿದೆ. ಆ್ಯಂಡ್ ಇದನ್ನು ಒಂದು ಸೈಡ್ ಈ ರೀತಿ ಫೋಲ್ಡ್ ಮಾಡಬೇಕು ಮಧ್ಯದಲ್ಲಿ ಈ ರೀತಿ. ಆ್ಯಂಡ್ ಆ ಸೈಡು ಕೂಡ ಅದೇ ರೀತಿಯೇ ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡಬೇಕು. ಓಕೆನಾ? ಸೊ ಮಾಡಿದ ಮೇಲೆ ಇಲ್ಲಿ ನಾವು ಗ್ಲೂ ಯೂಸ್ ಮಾಡಬೇಕಾಗತ್ತೆ. ಹೊಲಿಗೆ ಯೂಸ್ ಮಾಡಬೇಡಿ, ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ. ಇವಾಗ ನಾನು ಇದನ್ನು ಗ್ಲೂ ಯೂಸ್ ಮಾಡಿ ಆಗಿದೆ. ಇದು ಇವಾಗ ಚೆನ್ನಾಗಿ ಅಂಟ್ಕೊಂಡಿದೆ. ಸೊ ಇವಾಗ ಇದನ್ನು ಯಾವ ರೀತಿ ಫೋಲ್ಡ್ ಮಾಡಬೇಕಪ್ಪ ಅಂದರೆ ಫೋಲ್ಡ್ ತೋರಿಸ್ತಾ ಇದ್ದೀನಿ. ಬಟ್ ಆದರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ನಾನಿವಾಗ ಫೋಲ್ಡ್ ಮಾಡ್ತಾಯಿದ್ದೀನಿ ಡೈರೆಕ್ಟು. ಸೊ ಅದರಲ್ಲಿ ನಿಮ್ಮದು ಸಿಲಾಯಿ ಹಾಕಿರುವಂಥದ್ದು ಕಾಣಿಸ್ತಾ ಇದೆ. ಓಕೆ, ಸೈಡಲ್ಲಿ ಎರಡೂ ಕಡೆ. ಸೊ ಇದು ಪರ್ಫೆಕ್ಷನ್ ಬರೋದಿಲ್ಲ ಸ್ನೇಹಿತರೆ. ಸೊ ಏನು ಮಾಡಬೇಕು ಅಂದರೆ ನೀವು ಅದು ಹೊಲಿಗೆ ಹಾಕಿರುವಂಥ ಲೈನ್ ಏನಿದೆ ಅಲ್ವಾ, ಅದನ್ನು ಕೂಡ ಒಳಗಡೆ ಹಾಕಿಬಿಟ್ಟು ಮತ್ತೊಂದು ಸರಿ ಫೋಲ್ಡ್ ಮಾಡಿ. ಇದರಿಂದ ಪ್ರಾಡಕ್ಟು ಸ್ವಲ್ಪ ಬೇರೆ ಥರದಲ್ಲಿ ಕಾಣಿಸುತ್ತೆ. ಹೇಗೆ ಕಾಣಿಸುತ್ತೆ ಅಂತ ನೆಕ್ಸ್ಟ್ ತೋರಿಸ್ತೇನೆ. ಇವಾಗ ನೋಡಿ, ನಾರ್ಮಲಿ ನಾವು ಇದನ್ನು ಈ ರೀತಿ ಫೋಲ್ಡ್ ಮಾಡಿದರೆ ಸೊ ಚೆನ್ನಾಗಿ ಬರ್ತಾ ಇಲ್ಲ ಅದು ಆ್ಯಕ್ಚುಲಿ. ಸೊ ಹೀಗಾಗಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಇದರಲ್ಲಿ ಚೇಂಜಸ್ ಮಾಡ್ತೀನಿ. ಇನ್ನು ಇದನ್ನ ಹೇಗೆ ಚೇಂಜಸ್ ಮಾಡ್ತೀನಿ ಅಂತ ಮುಂದೆ ಹೇಳ್ತೀನಿ. ಇದು ಹೊಲಿಗೆ ಹೊಲಿದಿರೋ ಲೈನ್ನ ಒಳಗಡೆ ಫೋಲ್ಡ್ ಮಾಡಿ ನಂತರ ಇದನ್ನ ಈ ರೀತಿ ಫ್ರಿಲ್ ಮಾಡ್ಕೋಬೇಕು. ನಂತರ ಮಧ್ಯದಲ್ಲಿ ಈ ರೀತಿ ನೀವು ಒಂದು ಸಾರಿ ಚೆಕ್ ಮಾಡ್ಕೋಬೇಕು. ಮಧ್ಯದಲ್ಲಿ ಬರಬೇಕಿದೆ ಆ್ಯಕ್ಚುಲಿ. ಈ ರೀತಿ ಬಂದಮೇಲೆ ಇದನ್ನು ಈ ರೀತಿ ಬೋ ಶೇಪಲ್ಲಿ ಬರ್ತಾ ಇದೆಯಲ್ವ ಅಂತ ಒಂದು ಸಾರಿ ಚೆಕ್ ಮಾಡಬೇಕಾಗುತ್ತೆ. ಬಟ್ ಇವಾಗ ನಾನೇನು ಮಾಡಿದ್ದೀನಿ ಹೇಳಿದ್ನಲ್ವ, ಹೊಲಿಗೆ ಹಾಕಿರುವಂಥ ಬೆಲ್ಟನ್ನು ಮತ್ತೆ ಒಳಗಡೆ ಫೋಲ್ಡ್ ಮಾಡಿದಾಗ ಈ ರೀತಿ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಇದು ಬೋ ತುಂಬ ಡಿಫ್ರೆನ್ಸ್ ಇದೆ, ನೋಡ್ತಾ ಇದ್ದೀರಾ. ಸೊ ಕೆಲವೊಂದು ತಪ್ಪುಗಳನ್ನ ಏನು ಮಾಡ್ತೀವಿ ಅದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ ನಾನು. ಹೀಗಾಗಿ ವೀಡಿಯೋದು ಡ್ಯೂರೇಷನ್ ಸ್ವಲ್ಪ ಲೆಂತು ಜಾಸ್ತಿ ಆಗಿರುತ್ತೆ. ಓಕೆನಾ? ಸೊ ಇವಾಗ ನಾರ್ಮಲಿ ಈ ರೀತಿ ನೀವು ಬೆಲ್ಟ್ ಹಾಕಿದ್ದನ್ನು ಈ ರೀತಿ ಹಿಂದೆಗಡೆ ಒಂದು ಕ್ಲಿಪ್ ಅಟ್ಯಾಚ್ ಮಾಡ್ಬೋದು, ರಬ್ಬರ್ ಅಟ್ಯಾಚ್ ಮಾಡಿಬಿಟ್ಟು ಸೆಲ್ ಔಟ್ ಮಾಡ್ಬೋದು. ಓಕೆ, ಸೊ ಇದು ಮಾಡೋದಕ್ಕೆ ಏನು ತುಂಬ ಟೈಮ್ ತೊಗೊಳಲ್ಲ, ಮನೆ ಮಂದಿ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಮಾಡಬಹುದು. ಬಟ್ ಆದರೆ ಇದರಲ್ಲಿ ಸ್ವಲ್ಪ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ನೋಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಆಲ್ರೆಡಿ ನಾವೇನಿದ್ರೆ ಮಾಡಿಟ್ಟಿದ್ದಲ್ವ, ಇದನ್ನೇ ಇಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ. ಸ್ವಲ್ಪ ಏನಾದರೂ ಆ್ಯಕ್ಟಿವಿಟೀಸ್ಗಳನ್ನ ನಾವು ಈ ರೀತಿ ಸ್ವಲ್ಪ ಅಟ್ಯಾಚ್ ಮಾಡಿ ಕ್ರಿಯೇಟಿವಿಟಿ ಮಾಡಿದರೆ ಸ್ವಲ್ಪ ಇದರ ಪ್ರೈಸ್ ಏನಿರುತ್ತೆ ಅದು ರೇಂಜು ಹೆಚ್ಚಾಗುತ್ತೆ. ಸೊ ನೀವು ಕಸ್ಟಮರಿಗೆ ಹೇಳ್ಬೋದು, ಸೊ ನಾವಿವಾಗ ಇದನ್ನೇ ಆ್ಯಡ್ ಮಾಡಿದ್ದೀವಿ, ಹೀಗಾಗಿ ಸ್ವಲ್ಪ ಪ್ರೈಸ್ ಹೈ ಇದೆ, ಇಲ್ಲಾಂದರೆ ಸಿಂಪಲಾಗಿರುತ್ತೆ ಬೋ ನೀವು ಖರೀದಿ ಮಾಡಿ, ಸೊ ಅದಕ್ಕೆ ಸ್ವಲ್ಪ ಕಡಿಮೆ ಪ್ರೈಸ್ ಇದೆ ಅಂತ ನೀವು ಈ ರೀತಿ ಡಿಸ್ಕಸ್ ಮಾಡ್ಬೋದು ಕಸ್ಟಮರ್ಗೆ. ಕಸ್ಟಮರ್ ಬೇಕು ಅಂದ್ರೆ ತೊಗೊಂಡ್ರೆ ತೊಗೋತಾರೆ, ಬೇಡ ಅಂದರೆ ನಾರ್ಮಲಿ ಈ ಬೋ ಇದೆ ಅಲ್ವಾ, ಇದನ್ನಂತೂ 100% ತೊಗೋತಾರೆ ಸ್ನೇಹಿತರೆ. ಸುಮಾರು ಜನ ವೀಡಿಯೋಸ್ ಕೆಳಗಡೆ ಕಮೆಂಟ್ ಮಾಡ್ತಾ ಇರ್ತೀರಿ, ನಾವು ಸಹ ಮಾಡ್ತಾಯಿದ್ದೀವಿ ಆ್ಯಂಡ್ ಇದನ್ನು ಹೇಗೆ ಸೆಲ್ ಮಾಡೋದು, ಹೇಗೆ ಮಾರೋದು ಅಂತ. ಸಿಂಪ್ಲಿ ನೀವೇನು ಮಾಡಬೇಕಾಗಿಲ್ಲ, ನಿಯರೆಸ್ಟ್ ಇಲ್ಲಿರುವಂಥ ಯಾವುದಾದ್ರು ಸ್ಕೂಲ್ಗೆ ಹೋಗಿ, ಚಿಕ್ಕ ಚಿಕ್ಕ ಮಕ್ಕಳು ಪ್ಲೇ ಸ್ಕೂಲ್ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ಟೀಚರ್ ಹತ್ರ ಮಾತಾಡಿ, ಟೀಚರ ಮಾತಾಡಿಬಿಟ್ಟು ಹೇಳಿ ಈ ರೀತಿ ನಾವು ಪ್ರಾಡಕ್ಟನ್ನು ರೆಡಿ ಮಾಡ್ತಾಯಿದ್ದೀವಿ, ಇವರ ಪೇರೆಂಟ್ಸ್ಗಳಿಗೆ ನೀವು ಈ ರೀತಿ ಏನಾದರೂ ಹೇಳಿದರೆ, ಹೆಣ್ಮಕ್ಳು ಇರ್ತಾರೆ, ಚಿಕ್ಕ ಚಿಕ್ಕ ಬೇಬಿ ಗರ್ಲ್ಸ್ ಇರ್ತಾರೆ, ಸ್ಕೂಲಿಗೆ ಬರ್ತಾ ಇರ್ತಾರೆ, ಅವ್ರನ್ನೆಲ್ಲ ಡೆಕೋರೇಷನ್ ಮಾಡೋದಕ್ಕೆ ತಂದೆ ತಾಯಿ ಎಲ್ಲ ಒಂದು ರೀತಿ ಪ್ರಾಡಕ್ಟ್ಗಳನ್ನ ಟ್ರೈ ಮಾಡ್ತಾನೆ ಇರ್ತಾರೆ. ಸೊ ಅವರಿಗೆ ನೀವು ಇದನ್ನು ಅಡ್ವರ್ಟೈಸ್ ಆಗಿ ಕೊಡ್ಬೋದು, ತೋರಿಸ್ಬೋದು. ಆ್ಯಂಡ್ ಯಾರಿಗಾದರೂ ಖರೀದಿ ಮಾಡೋದಿದ್ದರೆ ಸೊ ನೀವು ನಮಗೆ ಕೊಡಿ, ನಾವು ಮಾಡಿಕೊಡ್ತೀವಿ ಅಂತ ನೀವು ಅವ್ರಿಗೆ ಹೇಳಬಹುದು. ಆ್ಯಂಡ್ ಅವ್ರನ್ನ ವಾಟ್ಸಪ್ ಗ್ರೂಪಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಹೊಸ ಹೊಸ ಪ್ರಾಡಕ್ಟ್ಗಳನ್ನ ಲಾಂಚ್ ಮಾಡಿದಾಗ ಆ ಎಲ್ಲ ಪೇರೆಂಟ್ಸ್ಗಳ ಗ್ರೂಪಲ್ಲಿದ್ದಾಗ ಆಟೋಮೆಟಿಕ್ಲಿ ನಿಮ್ಗೆ ಅವ್ರು ಏನು ಮಾಡ್ತಾರೆ ಅಂದರೆ ಆರ್ಡ್ರ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬೇಸಿಕಲಿ ನೀವು ಇದೇ ರೀತಿ ಕೂಡ ಆಫ್ಲೈನಲ್ಲಿ ಮಾರ್ಬೋದು. ಆದರೆ ನಿಮ್ಮದು ವಾಟ್ಸಪ್ ಗ್ರೂಪ್ ಇದ್ದರೆ ಸೊ ಅದರಲ್ಲಿ ಸುಮಾರು ಆರ್ಡರ್ಸ್ಗಳು ಬರುತ್ತೆ. ದಿನಕ್ಕೆ ಒಂದು ಆರ್ಡರು, ಎರಡು ಆರ್ಡರು ಅಥವಾ ಒಂದು 4-5 ಬಂದರೂ ಕೂಡ 1000 ರೂಪಾಯಿ ನೀವು ಆರಾಮಾಗಿ ಈಸಿಯಾಗಿ ಇಲ್ಲಿ ಅರ್ನ್ ಮಾಡ್ತಾ ಹೋಗ್ತೀರಿ. ಆ್ಯಂಡ್ ಇದನ್ನು ನೀವು ಮನೇಲಿ ಕೂತ್ಕೊಂಡು ಮಕ್ಕಳ ಜೊತೆನೇ ಮಕ್ಕಳು ನೋಡ್ತಾ ನೋಡ್ತಾ ಈ ಒಂದು ಕೆಲಸವನ್ನು ಮಾಡ್ಬೋದು. ಆ್ಯಂಡ್ ಬಟ್ಟೆ ನೀವು 1 ಮೀಟರ್ ತೊಗೊಂಡ್ರು ಕೂಡ ಎಷ್ಟೊಂದು ಪ್ರಾಡಕ್ಟ್ಗಳು ರೆಡಿ ಆಗ್ತಾಯಿದೆ, ನೀವೇ ನೋಡ್ತಾ ಇದ್ದೀರಿ. ಚಿಕ್ಕ ಚಿಕ್ಕ ಪೀಸ್ಗಳನ್ನ ಕಟ್ ಮಾಡ್ಕೊಳ್ಳೋದು, ಪ್ರಾಡಕ್ಟನ್ನು ರೆಡಿ ಮಾಡೋದು. ನಂತರ ಯಾವುದಾದ್ರೂ ಸ್ಕೂಲ್ಸ್ಗಳಿರುತ್ತೆ, ಒಂದು ಸಿಟಿಯಲ್ಲಿ ನೀವು ಇದ್ದೀರಿ ಅಂದರೆ ಆ ಸಿಟಿಯಲ್ಲಿ ಪ್ಲೇ ಸ್ಕೂಲ್ಗಳು ಎಷ್ಟೊಂದು ಇರುತ್ತೆ ಅಂತ ತುಂಬಾ ಸ್ಕೂಲ್ಗಳಿದೆ. ಆ ಸ್ಕೂಲ್ಗಳಲ್ಲಿ ಹೆಣ್ಮಕ್ಳು ಬರ್ತಾರಲ್ವ, ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ. ಆ ಮಕ್ಕಳು ಪೇರೆಂಟ್ಸ್ ತೊಗೊಂಡೇ ತೊಗೋತಾರೆ, ಬಟ್ಟೆಗೆ ಸೂಟ್ ಆಗುವಂಥದ್ದು, ಕಲರ್ ಕಾಂಬಿನೇಷನ್ ಪ್ರಕಾರ. ಓಕೆ, ಸೊ ಇದೇ ರೀತಿ ಕ್ಲಿಪ್ಗಳನ್ನ ಯೂಸ್ ಮಾಡಿ ಇದಕ್ಕೆ, ಅಥವಾ ರಬ್ಬರ್ ಬ್ಯಾಂಡ್ಗಳನ್ನ ನೀವು ಯೂಸ್ ಮಾಡ್ಬೋದು. ತುಂಬ ಕಡಿಮೆ ಬಂಡವಾಳದಲ್ಲಿ ಈ ಪ್ರಾಡಕ್ಟ್ಗಳೆಲ್ಲ ರೆಡಿ ಆಗ್ತಾ ಇದೆ. ಸೊ ಇವುಗಳನ್ನೆಲ್ಲ ನೋಡ್ಬೋದು, ನೀವು ಟ್ರೈ ಮಾಡ್ಬೋದು, ಒಂದೊಂದು ಸ್ಯಾಂಪಲ್ಸ್ ಮಾಡಿಡಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ರಿ ಕಾರ್ಡ್ಬೋರ್ಡು, ಹಿಂದೆ ನಾನು ತೋರಿಸ್ತಾ ಇದ್ದೆ ಅಲ್ವಾ ಕಾರ್ಡ್ಬೋರ್ಡು, ಇದು ನಾನು ಚಾರ್ಟ್ ಪೇಪರ್ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಮಲ್ಟಿಪಲ್ ಕಲರ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಇದನ್ನು ಯೂಸ್ ಮಾಡಿ ಅಂತ ಇಲ್ಲಿ ಮೇನ್ ಮುಖ್ಯವಾಗಿರುವಂಥದ್ದು ಇವತ್ತು. ಸೊ ಇದು ತುಂಬ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ವೀಡಿಯೋ ಕಾಮೆಂಟ್ ಮಾಡಿ ಜಾಸ್ತಿ ಜಾಸ್ತಿ, ನನಗೂ ಕೂಡ ಖುಷಿಯಾಗುತ್ತೆ ನಿಮ್ಮೆಲ್ಲ ಕಮೆಂಟ್ಸ್ಗಳನ್ನ ನೋಡಿದಾಗ. ಸೊ ಏನಾದರೂ ನಾನು ಹೊಸದಾಗಿ ನಿಮ್ಗೆ ತಿಳಿಸ್ಕೊಟ್ಟಾಗ ಅದು ನಿಮ್ಗೆ ಇಷ್ಟ ಆಯಿತು ಇಲ್ವೋ ಅಂತ ನಾನು ಕುತೂಹಲದಿಂದ ನೋಡ್ತಾ ಇರ್ತೀನಿ. ಸೊ ನೀವೆಲ್ಲ ಕಮೆಂಟ್ ಮಾಡಿದರೆ ನನಗೂ ಕೂಡ ಖುಷಿಯಾಗುತ್ತೆ ಸ್ನೇಹಿತರೆ. ಸೊ ಏನು ನಿಮಗೆ ಹೇಗೆ ಅನ್ನಿಸ್ತಾ ಇದೆ ನನ್ನ ವೀಡಿಯೋಸ್ಗಳು, ಅಥವಾ ಯಾರಾದರೂ ಇದ್ದರೆ ದಯವಿಟ್ಟು ಶೇರ್ ಮಾಡಿ, ತುಂಬ ಹೆಣ್ಮಕ್ಳವರೆಗೂ ಈ ಒಂದು ವೀಡಿಯೋಸ್ಗಳು ಮುಟ್ಲಿ ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಕಾರ್ಡ್ಬೋರ್ಡು ನೋಡ್ತಾ ಇದ್ದರೆ ಎರಡು ನಾನು ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಡಿಪೆಂಡ್ ಆಗುತ್ತೆ ನೀವು ಯಾವ್ಯಾವ ಪ್ರಾಡಕ್ಟ್ಗಳನ್ನ ನೀವು ರೆಡಿ ಮಾಡ್ತಾಯಿದ್ರಿ ಅದಕ್ಕೆ ಆಯಾ ತಕ್ಕಂತೆ ಸೈಜ್ಗಳನ್ನ ಕಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಾರ್ಮಲಿ ನಾವು ಪ್ರಿಂಟಿಂಗ್ ಶಾಪ್ಗೆಲ್ಲ ಹೋದ್ವಿ ಅಂತ ಅಂದ್ಕೊಳ್ಳೋಣ. ಅಲ್ಲಿ ನಿಮಗೆ ಪ್ರಿಂಟ್ ಮಾಡೋದಕ್ಕೇ ಕಾರ್ಡ್ಗಳದ್ದು ಸೈಜ್ ಪ್ರಕಾರ ತೊಗೋತಾರೆ. ಮೇ ಬಿ 1000 2000 ಕೂಡ ಹೋಗ್ಬೋದು ನಿಮ್ಮದು. ಬಟ್ ಇಲ್ಲಿ 1 ರೂಪಾಯಿ ಖರ್ಚಿಲ್ದೇ ನಾನಿಲ್ಲಿ ನಿಮಗೆ ಒಂದು ಬ್ರ್ಯಾಂಡ್ ಲಾಂಚ್ ಹೇಗೆ ಮಾಡೋದಂತ ಸ್ವಲ್ಪ ಸ್ವಲ್ಪ ಈ ರೀತಿ ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ವಾಟರ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ, ಯಾವುದಾದ್ರೂ ಕಲರ್ ಯೂಸ್ ಮಾಡ್ಬೋದು. ವೈಟ್ ಇವಾಗ ಚಾರ್ಟ್ ಪೇಪರ್ ಹಾಗೆ ಇದ್ದರೆ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ, ಸ್ವಲ್ಪ ಕಲರ್ಸ್ಗಳನ್ನ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಯಾವ ರೀತಿಯಾದರೂ ಮಾಡಿ, ಬೇಕಂದರೆ ಡಿಸೈನ್ ಮಾಡಿ, ಡಿಸೈನ್ ಮಾಡಿದರೆ ಪ್ರಾಡಕ್ಟು ಎದ್ದು ಕಾಣಿಸಲ್ಲ ಇದರಲ್ಲಿ. ಆ್ಯಂಡ್ ನಾರ್ಮಲಿ ನೀವೇನು ಮಾಡ್ಬೋದು ಅಂತಂದರೆ ಈ ರೀತಿ ಕಲರ್ಸ್ಗಳು, ಲೈಟ್ ಕಲರ್ಸ್ಗಳನ್ನ ಯೂಸ್ ಮಾಡಿ. ಇವಾಗ ಪರ್ಪಲ್ ಕಲರ್ ಇದೆ ಅಂತಂದರೆ ನೀವು ಸ್ವಲ್ಪ ಡಾರ್ಕ್ ಕಲರ್ಗಳನ್ನ ಅಥವಾ ಲೈಟ್ ಕಲರ್ಗಳನ್ನ, ವೈಟ್ ಕಲರ್ಗಳನ್ನ ಯೂಸ್ ಮಾಡ್ಬೋದು, ಪಿಂಕ್ ಕಲರ್ ಯೂಸ್ ಮಾಡ್ಬೋದು, ಬೇಬಿ ಪಿಂಕ್ ಯೂಸ್ ಮಾಡ್ಬೋದು, ಅಥವಾ ಈ ರೀತಿ ನೀವು ಹಳದಿ ಕಲರ್ ಕೂಡ ಯೂಸ್ ಮಾಡ್ಬೋದು. ಓಕೆ, ಡಿಫ್ರೆಂಟ್ ಆಗುತ್ತೆ ಪ್ರಾಡಕ್ಟ್, ಅಪೋಸಿಟ್ ಕಲರ್ಗಳನ್ನ ಸ್ವಲ್ಪ ಯೂಸ್ ಮಾಡಿ. ಬಟ್ ಡಿಸೈನ್ಸ್ ತುಂಬ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಪ್ರಾಡಕ್ಟ್ ಎದ್ದು ಕಾಣಿಸಲ್ಲ. ಪ್ಲೇನ್ ಇರಬೇಕು, ಪ್ಲೇನ್ ಇದ್ದರೆ ಮಾತ್ರ ಪ್ರಾಡಕ್ಟು ಕಾಣಿಸುತ್ತೆ. ಓಕೆ, ಸ್ವಲ್ಪ ಬೇಕಂದರೆ ನೀವು ನಿಮ್ಮದೇ ಆದಂಥ ಒಂದು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಡ್ಗಳನ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನೊಂದು ಸಣ್ಣದೊಂದು ಫ್ಲವರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆಯೇ ನಾರ್ಮಲಿ ಹಾಗೆ ಇಡಬಾರ್ದು ಅಂತ, ಬ್ಲ್ಯಾಂಕ್ ಮಾಡಬಾರ್ದು ಅಂತ ಸೊ ಇದನ್ನು ನಾನು ನಿಮಗೆ ಹಿಂದೆ ಒಂದು ವಿಡಿಯೋದಲ್ಲೇ ಹೇಳ್ಕೊಡ್ಬೇಕಾಗಿತ್ತು ಆ್ಯಕ್ಚುಲಿ. ಸೊ ಬಟ್ ಆದರೆ ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಕ್ಷಮಿಸಬೇಕು. ಬಟ್ ಆದರೆ ಇವಾಗ ಬರುವಂಥ ವೀಡಿಯೋಸ್ಗಳಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಪುಟ್ಟ ನಿಮಗೆ ಟಿಪ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ನಾನು ಜಸ್ಟ್ ಒಂದು ಫ್ಲವರ್ ಆ್ಯಡ್ ಮಾಡಿದ್ದೀನಿ. ಇದರಿಂದ ಏನಾಗುತ್ತೆ, ಕಾರ್ಡು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಆ್ಯಂಡ್ ನೀವು ಇನ್ನೂ ಏನಾದರೂ ಮಲ್ಟಿಪಲ್ ಸ್ವಲ್ಪ ಏನಾದರೂ ಮಾಡ್ತೀವಿ ಅಂತಂದರೆ ನಿಮ್ಗೆ ಟೈಮ್ ಇದ್ದರೆ ಮಾಡಿ, ಬಟ್ ನಾನಿಲ್ಲಿ ಸಿಂಪ್ಲಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಇಲ್ಲೊಂದು ಫ್ಲವರ್ ಆಯಿತು. ಫ್ಲವರ್ ಆದಮೇಲೆ ಇದು ಇವಾಗ ರೆಡಿಯಾಗಿದೆ. ಸೊ ಇವಾಗ ನಾವು ಹೇಗೆ ಮಾಡೋದು, ಯಾಕಂದರೆ ಇವೆಲ್ಲ ಕಾರ್ಡ್ಸ್ಗಳು ಕ್ಲಿಪ್ಪನ್ನು ಅಂಟಿಸಿ ನಾವು ಮಾರೋದಕ್ಕೆ ಹೊರಗಡೆ ಹೋದರೆ ದುಡ್ಡು ಹಾಕಬೇಕಾಗುತ್ತೆ. ಸೊ ಮನೇಲೇ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಹೆಣ್ಮಕ್ಳಿಗೆ ಈಸಿ ಆಗುತ್ತೆ. ಇಲ್ಲೊಂದು ನಾನು ರಬ್ಬರ್ ಸ್ಟ್ಯಾಂಪ್ ಮಾಡಿಸ್ತಿದ್ದೀನಿ, ಇದು ನನ್ನ ಬ್ರ್ಯಾಂಡಿದೆ. ಸೊ ಇದನ್ನು ಈ ರೀತಿ ನೀವು ಮಾಡಿಸ್ಕೋಬೋದು. ಓಕೆ, ಸೊ ಪ್ರತಿ ಬಾರಿ ನಾವು ಒಂದು ಕಾರ್ಡಲ್ಲಿ ಪ್ರಿಂಟ್ ಮಾಡ್ಸೋಕೆ ಹೋದ್ವಿ ಅಂತಂದರೆ ಕಾರ್ಡ್ಗಳು ಖಾಲಿ ಆಗುತ್ತೆ. ಸೊ ಮತ್ತೆ ಪ್ರಿಂಟ್ ಮಾಡಿಸ್ಬೇಕು, ಅದೆಲ್ಲ ಆಗಲ್ಲ ಅಲ್ವಾ? ಸೊ ಸ್ಟಾರ್ಟಿಂಗಲ್ಲೆಲ್ಲ ಈ ರೀತಿ ಎಲ್ಲ ಮಾಡಬೇಡಿ. ಇದೇ ರೀತಿ ರಬ್ಬರ್ ಸ್ಟ್ಯಾಂಪ್ ಮಾಡಿಸ್ಕೊಳ್ಳಿ, ಈ ರೀತಿ ಮೊಹರ್ ಹಾಕಿ, ಓಕೆನಾ? ಮೇಲ್ಗಡೆ ಹಾಕಿಬಿಟ್ಟು ಕೆಳಗಡೆ ಪ್ರಾಡಕ್ಟ್ಗಳನ್ನು ನೀವು ಹಾಕ್ತಾ ಅಂಟಿಸ್ತಾ, ಅಂದರೆ ಕ್ಲಿಪ್ ಹಾಕಿಬಿಟ್ಟು ಜಸ್ಟ್ ಕಟ್ಟಿಂಗ್ ಮಾಡಿಬಿಟ್ಟು ಅಲ್ಲಿ ಕ್ಲಿಪ್ಗಳನ್ನ ಅಟ್ಯಾಚ್ ಮಾಡ್ತಾ ಹೋಗಿ. ಸೊ ಈ ರೀತಿ ನಿಮ್ಮದೊಂದು ಕಾರ್ಡು ಇಲ್ಲಿ ರೆಡಿ ಆಗುತ್ತೆ. ಇದು ಸ್ಟಾರ್ಟಿಂಗಲ್ಲಿ ನೀವು ಇದೇ ರೀತಿಯೇ ಮಾರಿ, ಓಕೆನಾ? ತುಂಬ ದುಡ್ಡನ್ನು ಹಾಕಕ್ಕೆ ಹೋಗಬೇಡಿ. ಯಾವಾಗ ನಿಮ್ಮ ಬ್ರ್ಯಾಂಡ್ ತುಂಬ ಒಂದು ಲೆವೆಲಲ್ಲಿ ಬೆಳೀತಾ ಇದೆ, ದಿನಕ್ಕೆ ಸಾವಿರಾರು ಪ್ರಾಡಕ್ಟ್ ನೀವು ಜನರಿಗೆ ಕಳಿಸ್ತಾ ಇದ್ದೀರಿ ಅಂದರೆ ಮಾತ್ರ ನೀವು ಪ್ರಾಡಕ್ಟ್ ಒಂದು ರೆಡಿ ಮಾಡಿದ್ಮೇಲೆ ಅದಕ್ಕೆ ಬೇಕಾದಂಥ ಕಾರ್ಡ್ಸ್ಗಳನ್ನು ಕೂಡ ನೀವು ಪ್ರಿಂಟಿಂಗಿಗೆ ಕೊಡಿ. ಯಾಕಂದರೆ ಪ್ರಿಂಟರ್ ಏನು ಪ್ರಿಂಟಿಂಗ್ ಮಷಿನ್ದವ್ರು ಇರ್ತಾರೆ, ಅವ್ರು ಕೂಡ ತುಂಬ ದುಡ್ಡು ತೊಗೋತಾರೆ. ಅದು ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಡ್ಸ್ಗಳಿರುತ್ತೆ, ಡಿಪೆಂಡ್ ಆಗುತ್ತೆ ಎಷ್ಟು ಸೈಜು, ಯಾವ ರೀತಿ ಶೈನಿಂಗ್ ಇರಬೇಕಾ ಅಥವಾ ನಾರ್ಮಲ್ ಇರುವಂಥ ಕಾರ್ಡ್ಸ್ಗಳಂತ 108 ಇರುತ್ತೆ ಅದರಲ್ಲಿ. ಸೊ ಸ್ಟಾರ್ಟಿಂಗ್ ಹೆಣ್ಮಕ್ಳ ಹತ್ರ ಅಷ್ಟೊಂದು ದುಡ್ಡಿರಲ್ಲ, ಮನೇಲಿ ಕೂಡ ಯಾರೂ ಕೊಡಲ್ಲ. ಹೀಗಾಗಿ ನೀವು ಇದನ್ನು ಮಾಡಿ. ಓಕೆ, ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಎರಡು ಪ್ರಾಡಕ್ಟ್ಗಳನ್ನ ಹಾಕಿ ತೋರಿಸ್ತಾ ಇದ್ದೀನಿ. ಇವತ್ತು ಮಾಡಿರೋಂಥ ಪ್ರಾಡಕ್ಟ್ಗಳು ನಿಮಗೆ ಹೇಗೆ ಅನಿಸ್ತಾ ಇದೆ ಮತ್ತು ಈ ಐಡಿಯಾ ಹೇಗೆ ಅನ್ನಿಸ್ತು ಅಂತ. ಸೊ ಇದು ಕೂಡ ನೀವು ಮಾಡ್ಬೋದಲ್ವಾ? ಸೊ ಹೀಗಾಗಿ ನಾನು ಹೇಳ್ತಾ ಇದ್ದೀನಿ, ಬರುವಂಥ ವೀಡಿಯೋಸ್ಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಟಿಪ್ಸ್ಗಳನ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಅದರಲ್ಲೂ ಈ ಎರಡು ಪ್ರಾಡಕ್ಟ್ಗಳು, ಇದು ಪರ್ಪಲ್ ಕಲರ್ದು ಬೀಡ್ಸ್ ಪ್ರಾಡಕ್ಟ್ ಏನಿದೆ ಹಿಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ. ಆ್ಯಂಡ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಆ್ಯಂಡ್ ಈ ಒಂದು ಏನು ಇವಾಗ ಲುಕ್ ವೈಸ್ ನಿಮ್ಗೆ ಹೇಗೆ ಅನಿಸ್ತಾ ಇದೆ, ಇದನ್ನು ಈ ರೀತಿ ಇಟ್ಟು ನೀವು ಮಾರ್ಬೋದು. ಇದ್ರ ಮೇಲ್ಗಡೆ ಲೋಗೋ ಇದೆ, ಲೋಗೋ ನಮ್ಮದೇ ಅಲ್ವಾ, ನಮ್ಮದೇ ಪ್ರಾಡಕ್ಟು, ನಮ್ಮದೇ ಬ್ರ್ಯಾಂಡು, ನಾವೇ ಲಾಂಚ್ ಮಾಡೋದು. ಸೊ ಸ್ಟಾರ್ಟಿಂಗಲ್ಲಿ ಇದೇ ರೀತಿ ಮಾಡ್ತಾ ಹೋಗಿ. ಇದ್ರ ಯಾಕಂದರೆ ಪ್ರಿಂಟಿಂಗಿಗೆ ನಾವು ಕೊಡೋಕೆ ಹೋದ್ವಿ ಅಂತಂದರೆ ಒಂದು ಹೋಗಬೇಕು, ಬರಬೇಕು, ಡಿಸೈನ್ ನಾವೇ ಕೊಡಬೇಕು. ಅವ್ರು ಹೇಳ್ತಾರೆ ಕಸ್ಟಮೈಸ್ ಮಾಡಿಕೊಡಿ, ಇಲ್ಲ ನಿಮ್ಮ ಹತ್ರ ಡಿಸೈನ್ ಇಲ್ಲ ಅಂದರೆ ನಾವೇ ಮಾಡ್ತೀವಂದರೆ ನಮಗೆ ಇಂತಿಷ್ಟು ದುಡ್ಡು ಕೊಡಿ. ಆ್ಯಂಡ್ ಅದರದ್ದು ಕೂಡ ಮತ್ತು ಪ್ರಿಂಟ್ ಕೊಡುವಂಥ ಕಾರ್ಡ್ ಸೈಜ್ ಮೇಲೆ ಇರುತ್ತೆ ಪ್ರೈಸು. ಆ್ಯಂಡ್ ಅದರದ್ದು ಎಷ್ಟು ಅಗಲ, ಎಷ್ಟು ಉದ್ದ, ಮತ್ತು ಯಾವ ರೀತಿ ಎಷ್ಟೊಂದು ಶೈನಿಂಗ್ ಇರುತ್ತೆ ಅಂದರೆ ಪೇಪರು, ಅಥವಾ ಅದ್ರ ಮೇಲೆ ಸುಮಾರು ಥರದ ಚಾರ್ಜಸ್ ಹಾಕ್ತಾರೆ ಅವರು. ಓಕೆ, ಸೊ ನಾವು ಸ್ಟಾರ್ಟಿಂಗಲ್ಲಿ ಇವಾಗ ಹಾಕ್ತಾಯಿದ್ದೀವಿ, ನಮಗೆ ಮುಂದೆ ಬಿಸ್ನೆಸ್ ನಡೆಯುತ್ತೋ ಇಲ್ವೋ ಅಂತ ಗೊತ್ತಿರಲ್ಲ, ಯಾಕಂದರೆ ಸ್ಟಾರ್ಟಿಂಗ್ ಹೆಣ್ಮಕ್ಳಿಗೆ ಐಡಿಯಾ ಇರೋದಿಲ್ಲ, ಬಟ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಅಂಥವ್ರಿಗೆ ಇದು ಬೆಸ್ಟ್ ಐಡಿಯಾ ಅಂತ ಹೇಳ್ಬೋದು. ಸೊ ನೀವೇನು ಮಾಡಬೇಕಾಗಿಲ್ಲ, ಸಿಂಪಲ್ಲಾಗಿ ಮನೇಲಿಂದನೇ ಈ ರೀತಿ ಸ್ಟಾರ್ಟ್ ಮಾಡಿ. ಯಾಕಂತ ಹೇಳ್ತಾ ಇದ್ದೇನೆ ಅಂದರೆ, ನಾವೀಗ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ನಾವು ಪ್ರಾಡಕ್ಟನ್ನು ರೆಡಿ ಮಾಡ್ತೀವಿ, ನಮಗೆ ಆರ್ಡರ್ಸ್ ಬರ್ತಾಯಿಲ್ಲ ಅಂತ ಅಂದ್ಕೊಳ್ಳಿ, ಆವಾಗ ಮನೆಯಲ್ಲೇ ಇರೋರು ಕೂಡ ಸುಮಾರು ಮಾತುಗಳನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ.
ಅವ್ರ ಮಾತು ಕೂಡ ನಾವು ಕೇಳಬೇಕಾಗುತ್ತೆ. ಹೀಗಾಗಿ ಏನು ಬೇಡಪ್ಪ, 1 ಮೀಟ್ರು 2 ಮೀಟ್ರು ಬಟ್ಟೆ ತೊಗೊಂಡು ಬನ್ನಿ, ಮನೆಯಿಂದ ಪ್ರಾಡಕ್ಟ್ಗಳನ್ನ ಎಷ್ಟಾಗುತ್ತೋ ಅಷ್ಟು ಸೇಮ್ ಒಂದು ಬೋಸ್ಗಳನ್ನು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ರೆಡಿ ಮಾಡ್ಕೊಳ್ಳಿ. ಮನೆಯಲ್ಲಿ ಹೊಲಿಗೆ ಮಷಿನ್ ಇದ್ದೇ ಇರುತ್ತೆ. ಹೊಲಿಗೆ ಮಷಿನ್ ನಿಮ್ಮ ಹತ್ರ ಇಲ್ಲ ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ನಾನು ನಿಮಗೆ ಹೇಳ್ತೀನಿ ಹೇಗೆ ಮಾಡೋದು ಅಂತ. ಆ್ಯಂಡ್ ಅದಲ್ಲೂ ಕೂಡ ಇಲ್ಲಿ ಈ ರೀತಿ ಸಿಂಪಲ್ಲಾಗಿ ಚಾರ್ಟ್ ಪೇಪರ್ಗಳು ಸಿಕ್ಕೇ ಸಿಗುತ್ತೆ. ಒಂದು ಪೇಪರ್ ತಂದರೆ ಎಷ್ಟೋ ನಿಮಗೆ ಒಂದು ಕಾರ್ಡ್ಸ್ಗಳು ರೆಡಿ ಆಗುತ್ತೆ. ಅದ್ರ ಮೇಲ್ಗಡೆ ಈ ಒಂದು ರಬ್ಬರ್ ಸ್ಟ್ಯಾಂಪನ್ನು ನೀವು ಯೂಸ್ ಮಾಡಿ ಈಸಿಲಿ. ಆ್ಯಂಡ್ ಇದ್ರ ಬಗ್ಗೆ ಡೀಟೇಲಾಗಿ ಒಂದು ವೀಡಿಯೋ ಮಾಡಿ ರಬ್ಬರ್ ಸ್ಟ್ಯಾಂಪ್ ಬಗ್ಗೆ ನಮಗೆ ಹೇಳಿ ಅಂದರೆ, ಸೊ ಅದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಇದ್ರ ಆ್ಯಕ್ಚುಲಿ ಇದನ್ನು ಹೇಗೆ ಮಾಡಿಸಿದೆ, ಆ್ಯಕ್ಚುಲಿ ನಾನೇನೇನು ಫೇಸ್ ಮಾಡಿದೆ ಈ ಒಂದು ಮಾಡಿಸುವಾಗೂ ಕೂಡ. ಯಾಕಂದರೆ ಇದು ನಾರ್ಮಲಿ ಈ ರೀತಿ ಲೋಬೋಸ್ಗಳನ್ನು ಯಾರು ಮಾಡಲ್ಲ, ಮಾಡಬೇಕಂದ್ರೂ ಕೂಡ ಸುಮಾರು ಥರದ ಒಂದು ಇದನ್ನು ಕೇಳ್ತಾರೆ ಶಾಪ್ ಓನರ್ಸು, ಯಾಕಂದರೆ ಅವ್ರಿಗಿದು ಐಡಿಯಾ ಇರಲ್ಲಲ್ವಾ. ಹೀಗಾಗಿ ಸೊ ಇಲ್ಲಿ ನಾನು ಇದನ್ನು ಹೇಗೆ ಮಾಡಿಸಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ವೀಡಿಯೋ ಬೇಕಂದರೆ ಒಂದು ಡೀಟೇಲ್ ವೀಡಿಯೋನ ನಾನು ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಇವಾಗ ಸಿಂಪಲ್ಲಾಗಿ ಈ ರೀತಿ ಮೋಹರು, ಇವಾಗ ನಾನು ಕಲರ್ಸ್ಗಳಿರುತ್ತೆ, ಕಲರ್ಸು ಒಂದು ನೀಲಿ ಕಲರ್ದು ಸ್ಟ್ಯಾಂಪ್ ಪೇಪರ್ ಒಂದು ಬೋರ್ಡ್ ಇರುತ್ತೆ, ಪಿಂಕ್ ಇರುತ್ತೆ, ರೆಡ್ ಕಲರ್ ಇರುತ್ತೆ. ನಾನಿಲ್ಲಿ ಬ್ಲ್ಯಾಕ್ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಸೊ ನೀವು ಬೇಕಂದರೆ ರೆಡ್ ಕಲರ್ ಯೂಸ್ ಮಾಡ್ಬೋದು, ಬಟ್ ರೆಡ್ ಚೆನ್ನಾಗಿ ಅನಿಸಲ್ಲ. ಪಿಂಕ್ ಯೂಸ್ ಮಾಡಿ ಅಥವಾ ನೀವು ಬೇರೆ ಯಾವುದಾದ್ರು ಕಲರ್ಸ್ ಯೂಸ್ ಮಾಡಿ. ನಾನಿಲ್ಲಿ ಬ್ಲ್ಯಾಕೇ ಯೂಸ್ ಮಾಡಿದ್ದೀನಿ, ಸ್ವಲ್ಪ ಪ್ರೊಫೆಷ್ನಲ್ ಆಗಿರಲಿ ಅಂತ. ಇದನ್ನು ನಾವು ಪ್ಯಾಕಿಂಗ್ ಮಾಡುವಂಥ ಬಟರ್ ಪೇಪರ್ ಮೇಲೂ ಕೂಡ ಯೂಸ್ ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಡ್ಬೋರ್ಡ್ಗಳು, ಪ್ಲೇನ್ ಕಾರ್ಡ್ಬೋರ್ಡ್ ತೊಗೋತೀವಿ, ಅದ್ರ ಮೇಲೆ ಇವಾಗ ಪ್ರಿಂಟ್ ಹಾಕ್ಸೋಕೆ ಹೋದರೆ ಮತ್ತೆ ದುಡ್ಡು ಕೊಡಬೇಕು. ಅದು ಬೇಡ ಅಂದರೆ ಈ ರೀತಿ ರಬ್ಬರ್ ಸ್ಟ್ಯಾಂಪನ್ನೇ ಹಾಕ್ಬಿಟ್ಟು ಎಲ್ಲ ಕಡೆ ಮೊಹರು ಹೊಡಿತಾ ಹೋದ್ರಿ ಅಂದರೆ ಸೊ ದುಡ್ಡು ಕೂಡ ಉಳಿಯುತ್ತೆ. ಸೊ ಹೀಗಾಗಿ ನಾನು ಹೇಳ್ತಾ ಇರೋದು ಈ ರೀತಿ ಟಿಪ್ಸ್ಗಳು ಸುಮಾರು ಇರುತ್ತೆ. ಸೊ ಅವುಗಳನ್ನ ಕೂಡ ಶೇರ್ ಮಾಡ್ತೀನಿ ವೀಡಿಯೋಸ್ಗಳಲ್ಲಿ. ರೆಗ್ಯುಲರ್ ವೀಡಿಯೋಸ್ಗಳನ್ನ ನೋಡ್ತಾ ಹೋದ್ರಿ ಅಂದರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಧೈರ್ಯ ಕೂಡ ಮಾಡಿ ಸ್ವಲ್ಪ ಸ್ಟಾರ್ಟ್ ಮಾಡೋದಕ್ಕೆ. ಆ್ಯಂಡ್ ಸುಮಾರು ಜನ ನನಗೆ ಮೇಲ್ ಮಾಡ್ತಾಯಿದ್ದೀರಿ, ನಮ್ಮ ಪ್ರಾಡಕ್ಟ್ ನಾವು ರೆಡಿ ಮಾಡ್ತಾಯಿದ್ದೀವಿ, ನೀವು ಖರೀದಿ ಮಾಡ್ತೀರಾ ಅಂತ. ಸ್ನೇಹಿತರೆ, ನಾನು ಖರೀದಿ ಮಾಡಲ್ಲ, ಬಟ್ ಆದರೆ ನಿಮ್ಮದು ಪ್ರಾಡಕ್ಟ್ ಬಗ್ಗೆ ನಾನು ಅಡ್ವರ್ಟೈಸ್ ಮಾಡ್ತೀನಿ. ನೀವು ಪ್ರಾಡಕ್ಟ್ಗಳನ್ನ ಸ್ಯಾಂಪಲ್ಸ್ಗಳನ್ನ ಕಳಿಸಿ ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾಯಿದ್ದೀರಿ. ಓಕೆ, ನೋಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಯಾವ ರೀತಿ ಪ್ಯಾಕಿಂಗ್ ಮಾಡ್ತೀರಿ, ಎಷ್ಟು ಪ್ರಾಡಕ್ಟ್ಗಳು ಯಾವ್ಯಾವ ರೀತಿ ಡಿಸೈನ್ಸ್ಗಳಲ್ಲಿ ಮಾಡ್ತಾಯಿದ್ದೀರಿ, ಅದ್ರ ಬಗ್ಗೆ ನನಗೊಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ಪ್ರಾಡಕ್ಟ್ ಸ್ಯಾಂಪಲ್ಸ್ ಕಳಿಸಿ, ನಾನು ಅದ್ರ ಬಗ್ಗೆ ಇಲ್ಲಿ ಲಾಂಚ್ ಮಾಡ್ತೀನಿ, ನಿಮ್ಮ ಬ್ರ್ಯಾಂಡ್ ಹೆಸರನ್ನ ಹೇಳಿ. ಓಕೆ, ಸೊ ಅದ್ರ ಬಗ್ಗೆ ನಾವಿಲ್ಲಿ ಹೇಳ್ತೀನಿ ಕಸ್ಟಮರ್ಸ್ಗೆ. ಸುಮಾರು ಜನ ಇರ್ತಾರೆ ನನ್ನ ಚಾನಲಲ್ಲಿ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ. ಸೊ ಬೇಕು ಅಂದರೆ ನಿಮ್ಗೆ ಆರ್ಡ್ರ್ ಕೊಡ್ತಾರೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ನನಗಂತೂ ತುಂಬಾ ಖುಷಿ ಆಯಿತು ಈ ಒಂದು ಐಡಿಯಾ. ಆ್ಯಕ್ಚುಲಿ ಇದರಲ್ಲಿ ಯಾವುದೇ ರೀತಿ ಬಂಡವಾಳ ಇಲ್ಲ, ಬಟ್ ನನ್ನ ಬ್ರ್ಯಾಂಡ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಇದೇ ರೀತಿ ನೀವು ನಿಮ್ಮ ಬ್ರ್ಯಾಂಡನ್ನು ಸ್ಟಾರ್ಟ್ ಮಾಡಿ. ಓಕೆ, ಯಾಕಂದರೆ ಅವ್ರ ಇವ್ರ ಹೆಸರಲ್ಲಿ ಸ್ಟಾರ್ಟ್ ಮಾಡಿದರೆ ಅದು ಸರಿ ಹೋಗಲ್ಲ. ಮತ್ತು ಶಾಪಲ್ಲಿ ಬಂದಾಗ ಜನರು ಕರ್ಲಪ್ ಟೈ ಪ್ರಾಡಕ್ಟೇ ಕೊಡಿ ಅಂತ ಕೇಳ್ತಾರೆ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಕ್ವಾಲಿಟಿ ವೈಸ್ ಆಯಿತು. ಸೊ ಹೀಗಾಗಿ ಓಕೆನಾ, ಕೆಲವೊಂದು ನಾನಿಲ್ಲಿ ರಿಪೀಟೆಡ್ ಹೇಳಿದ್ದೀನಿ ಕೆಲವೊಂದು ಮಾತುಗಳನ್ನು, ಆ್ಯಂಡ್ ಕೆಲವೊಂದು ವೀಡಿಯೋ ಕ್ಲಿಪ್ಸ್ಗಳು ನಿಮಗೆ ರಿಪೀಟೆಡ್ ಆಗಿರ್ಬೋದು, ಬಟ್ ಆದರೆ ತುಂಬ ಚೆನ್ನಾಗಿ ನಾನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ಎರಡು ಪ್ರಾಡಕ್ಟ್ಗಳನ್ನ ಏನು ತೋರಿಸ್ತಾ ಇದ್ದೀನಿ, ಇವೆರಡು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಮಾಡಿ ಆಗಿದೆ. ಸೊ ಯಾರಾದರೂ ನೋಡಿಲ್ಲ ಅಂದರೆ ವೀಡಿಯೋಸ್ಗಳು ನೋಡಿ. And end of the week ಕೂಡ ಒಂದು ನಾನು ಸಮ್ಮರಿ ಒಂದು ವೀಡಿಯೋ ಮಾಡ್ತೀನಿ ಇನ್ಮೇಲಿಂದ.
ಪೂರಾ ವೀಕಲ್ಲಿ ಅಂದರೆ ಒಂದು ವಾರದಲ್ಲಿ ನಾವು ಏನೇನು ಕಲ್ತ್ವಿ ಅದ್ರ ಬಗ್ಗೆ ಕೂಡ ನಾವು ಡಿಸ್ಕಸ್ ಮಾಡೋಣ. ಮತ್ತು ಅಲ್ಲಿ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಅಲ್ಲಿ ಕೇಳ್ಬೋದು, ಓಕೆನಾ? ಸೊ ಇದು ಇವತ್ತಿನ ಒಂದು ಮಾಹಿತಿ. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಎಲ್ಲ ಮಹಿಳೆಯರವರೆಗೂ ಇದನ್ನು ಶೇರ್ ಮಾಡಿ. ಮಹಿಳಾ ಸಂಘದಲ್ಲಿ ಅಥವಾ ಮಹಿಳಾ ಒಂದು ಸಂಘ ಅಂತ ಇರುತ್ತೆ, ಅಂದರೆ ತುಂಬ ಬಡ ಹೆಣ್ಮಕ್ಳು ಇರ್ತಾರೆ, ಅಂಥವ್ರಿಗೆಲ್ಲ ಇದನ್ನ ಶೇರ್ ಮಾಡಿ. ಓದದೇ ಇರುವಂಥ ಹೆಣ್ಮಕ್ಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಸ್ವಲ್ಪ ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾವು ಕೂಡ ಇಲ್ಲಿ ಆಫ್ಲೈನ್ ಸುಮಾರು ಹೆಣ್ಮಕ್ಳಿಗೆ ಕಲಿಸ್ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇಲ್ಲಿ ನಾನು ಆನ್ಲೈನ್ ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ನನ್ನ ಕೈಲಾಗಿದ್ದು ನಾನು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೀನಿ. I hope ನನ್ನ ಕಡೆಯಿಂದ ಕೂಡ ಕೆಲವೊಂದು ಮಿಸ್ಟೇಕ್ಸ್ ಆದರೆ ದಯವಿಟ್ಟು ಹೇಳಿ, ಆ್ಯಂಡ್ ಯಾವ ರೀತಿ ಇನ್ನೂ ಬೆಟರ್ ಮಾಡ್ಬೋದು ಅಂತ. ಸೊ ಅದೇ ರೀತಿಯೇ ನಾನು ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ? ಸೊ ಓಕೆ, ವಿಡಿಯೋ ಇನ್ಫಾರ್ಮೇಷನ್ ಇಷ್ಟ ಆದರೆ ಪ್ಲೀಸ್ ವೀಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬಾರ್ದು. ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಖಂಡಿತವಾಗ್ಲೂ ಇದನ್ನ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.